ಇದೆ. ನಾವು ಸೌಹಾರ್ದಯುತವಾಗಿ ಸಮಾಧಾನವಾಗಿ ಎಲ್ಲರನ್ನೂ ಕೂರಿಸ್ಕೊಂಡು ಒಮ್ಮತಕ್ಕೆ ಬಂದು ಜಾರಿ ಮಾಡೋಣ ಅನ್ನೋದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಇ ಡಬ್ಲ್ಯೂ ಎಸ್ ಜಾರಿ ಮಾಡುವಾಗ ಯಾರು ಸಮಾಧಾನ ಪಡ್ತಿದ್ರು? ಲಿಂಗಾಯತ ಪ್ರತ್ಯೇಕ ಧರ್ಮವನ್ನ ನೀವು ಕೇಂದ್ರ ಸರ್ಕಾರಕ್ಕೆ ಕಳಿಸುವಾಗ ಸಿದ್ದರಾಮಯ್ಯ ಯಾರು ಸಮಾಧಾನ ಮಾಡಿದ್ರಿ? ನೂರ ಒಂದು ಜಾತಿಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿ ನಿಂತಿದ್ದು ಕೇವಲ ಆರೇ ಜಾತಿಗಳು. ಕೇವಲ ಎಷ್ಟು? ಆರು ಜಾತಿ. ಆರು ಜಾತಿಗಳಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ತಿನ್ಕೊಂಡು ಕುಣ್ಕೊಂಡು ಆರಾಮಾಗಿರುವಷ್ಟು ಸಾಕಾಗ್ತಿತ್ತು ನಮ್ಗೆ. ನಮ್ಮ ಯಾವುದೇ ಹೆಣ್ಮಕ್ಳು, ನಮ್ಮ ಯಾವುದೇ ಗಂಡು ಮಕ್ಕಳು ಗಾರ್ಮೆಂಟ್ಸ್ ಅಂತ ಬೆಂಗಳೂರು ಹೋಗಿ ಸಾಯಬೇಕಾಗಿರ್ಲಿಲ್ಲ. ನಮಗ್ ಜಮೀನ್ ಕೊಡಿ ಅಂತ ಇಲ್ಲಿ ನೆಗೆದು ಬಿಡಬೇಕಾಗಿರ್ಲಿಲ್ಲ. ಸಾಲ ತೀರ್ಸಕ್ಕಾಗ್ತಿಲ್ಲ ಅಂತ ನೇಣು ಹಾಕಬೇಕಾಗ್ತಿರ್ಲಿಲ್ಲ. ಚಾಮರಾಜನಗರದಲ್ಲಿ ನಮ್ಮ ಸಮುದಾಯದ ಒಬ್ಬ ಹೆಣ್ಮಗಳು ಅಂದ್ರೆ ಧರ್ಮಸ್ಥಳ ಸಂಘದ ಸಾಲ ತೀರ್ಸಕ್ಕಾಗಿಲ್ಲ ಅಂತ ಹೆಣ ಸತ್ತೋದು ಹಾಗೆ ಸಾಯ್ತಿರ್ಲಿಲ್ಲ. ಹಣ ಸರ್ಕಾರಿ ಕೆಲಸ, ಸರ್ಕಾರಿ ಕೆಲಸ, ಸರ್ಕಾರಿ ಕೆಲಸ ಅಂತ ಭಿಕ್ಷುಕ ತರ ಬೀದಿ ನಿಂತು ಬಡ್ಕೋಬೇಕಾಗಿರ್ಲಿಲ್ಲ. ಮೊನ್ನೆ ಕೆ ಎಸ್ ನಲ್ಲಿ ಕೆ ಪಿ ಎಸ್ ಐದು ನೂರು ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ರು. ಒಳ ಮೀಸಲಾತಿ ಇದ್ದಿದ್ರೆ ನಮ್ಗೆ ಅದರಲ್ಲಿ ಆರು ಪರ್ಸೆಂಟ್ ಸಿಕ್ಕಿದ್ರೆ ಐದುನೂರು ಪೋಸ್ಟ್ಗೆ ಲೆಕ್ಕ ಹಾಕೊಳ್ಳಿ ಎಷ್ಟು ಲೆಕ್ಕ ಸಿಕ್ಕಿತ್ತು ನಿಮ್ಗೆ? ಹದಿನೆಂಟರಿಂದ ಇಪ್ಪತ್ತು ಪೋಸ್ಟ್ ನಿಮ್ಗೆ ಸಿಗ್ತಾ ಇರ್ಲಿಲ್ವಾ? ಸಿಗ್ತಾ ಇರ್ತಾನೆ. ಆದ್ರೆ ಒಳ ಮೀಸಲಾತಿ ಆರ್ಡರ್ ಬಂದ ನಂತರ ಕೂಡ ಅದನ್ನ ಜಾರಿಗೊಳಿಸದೇ ಇರೋದ್ರಿಂದ ಆ ಐದುನೂರು ಪೋಸ್ಟ್ ನಲ್ಲಿ ನಮಗೆ ಎಷ್ಟು ಸಿಗ್ತದೆ? ಬೆರಳೆಣಿಕೆಯೂ ಸಿಗಲ್ಲ. ಯಾಕಂದ್ರೆ ಎಲ್ಲ ಭ್ರಷ್ಟಾಚಾರ, ಲಂಚ. ಯಾವಾಗ ಶ್ಯಾಮ್ ಭಟ್ಟ ಅನ್ನೋ ಪರಮ ಪ್ರಶ್ನ ಇದೇ ಸಿದ್ದರಾಮಯ್ಯ ಕರ್ಕೊಂಡು ಕೆಪಿಎಸ್ಸಿ ಕೂರಿಸಿದ್ರು, ಆವತ್ತಿನ ಎಲ್ಲ ಸತ್ತೋಯ್ತು. ಈಗ ಪಿ ಎಸ್ ಐ ಎಕ್ಸಾಮ್ ಬರ್ತಾ ಇದೆ. ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತಿದ್ರೆ ನಮ್ಮ ಹುಡುಗರು ಎಷ್ಟು ಜನ ಎಸ್ ಐಗಳಾಗ್ತಾ ಇದ್ರು? ಒಳ ಮೀಸಲಾತಿ ಜಾರಿ ಆಗಿಲ್ಲ, ಯಾಕೆ ಏನಾಗುತ್ತೆ ಗೊತ್ತಿಲ್ಲ. ದುಡ್ಡು ದುಡ್ಡು ದುಡ್ಡು, ಒಂದು ಪೋಸ್ಟ್ ಇಷ್ಟು ಕೋಟಿ, ಒಂದು ಪೋಸ್ಟ್ ಇಷ್ಟು ಲಕ್ಷ ಎಲ್ಲ ಹಂಚ್ಕೊತಿದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡಪ್ಪ, ಇಲ್ಲ ಹೋಗಿ ಸ್ವಲ್ಪ ಮಾತಾಡೋಣ. ಎಷ್ಟು ಸರಿ ಮಾತಾಡಿಲ್ಲ ನೀವು? ಒಂದೇ ಮಾತು ಮಾತಾಡ್ತಿರೋದು, ಬೇರೆ ಹೊಸ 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 ಮಾತುಗಳನ್ನ ಈ ಸರಿ ಯಾವಾಗಾದ್ರೂ ಹೋದಾಗ ಮುಖ್ಯಮಂತ್ರಿ ಹತ್ರ, ಹೋಮ್ ಮಿನಿಸ್ಟರ್ ಹತ್ರ, ಕಾನೂನು ಸಲಹೆಗಾರರ ಹತ್ರ, ಅಥವಾ ಕಾನೂನು ಮಂತ್ರಿ ಹತ್ರ, ಇನ್ಯಾರ ಹತ್ರನೂ ಆಗಲಿ ನೀವು ಹೋದಾಗ ಮೂವತ್ತು ವರ್ಷಗಳಿಂದ ನೀವು ಹೇಳ್ತಾ ಇರುವಂತಹ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಮಾತುಗಳನ್ನ ಹೇಳ್ತಾ ಇದ್ದೀರಾ ಹೊರತು, ನೀವು ಒಂದೊಂದ್ಸಲಿ ಹೋದಾಗ ರಾಜ್ಕುಮಾರ್ ಪಿಕ್ಚರ್ ಕಥೆ ಹೇಗಿದೆ, ವಿಷ್ಣುವರ್ಧನ್ ಡಾನ್ಸ್ ಆಡಿದಂಗೆ, ಶಂಕರ್ನಾಗ್ ಆಟೋ ಓಡ್ತಿದ್ದಂಗೆ, ಇದನ್ನೇನಾದ್ರು ಹೇಳ್ತಾ ಇದ್ದಾರೆ ಯಾವತ್ತಾದ್ರು? ಇಲ್ಲ. ನೀವು ಒಳ ಮೀಸಲಾತಿನ ಕೇಳ್ತಾ ಇದ್ದೀರಾ ಎಷ್ಟು ವರ್ಷದಿಂದ? ಮೂವತ್ತು ಮೂವತ್ತೆರಡು ವರ್ಷದಿಂದ ಕೇಳ್ತಾ ಇದ್ದೀರಾ. ಪ್ರತಿ ಸರಿ ನೀವು ಹೇಳ್ತಾ ಇರೋದು ಹಣ ನಮಗೆ ಅನ್ಯಾಯ ಆಗಿದೆ, ನಮ್ಗೆ ಹೊಟ್ಟೆ ಹಸಿವು ಜಾಸ್ತಿ ಇದೆ, ನಮ್ ಜನಸಂಖ್ಯೆ ಜಾಸ್ತಿ ಇದೆ, ನಮ್ಮ ಹತ್ರ ಭೂಮಿ ಇಲ್ಲ, ಹಂಚ್ಕೊಂಡ್ ತಿನ್ನಕ್ಕಾಗ್ತಾ ಇಲ್ಲ, ಚೀಟ ಮಾಡ್ತಾ ಇದೀವಿ, ಕಂಡವ್ರಿಗೆ ಬೂಟ್ ಒತ್ತಿಸ್ಕೊತಾ ಇದೀವಿ, ನಮ್ಮನ್ನ ಒತ್ತು ಒತ್ತು ಚೀಟಿಗೆ ಇಟ್ಕೊತಾ ಇದಾರೆ, ಬದುಕ್ಬೇಕಣ್ಣ, ಯಾವ ಕಿತ್ಕೊಂಡೆಲ್ಲ ತಿಂದು ಬಿಡ್ತಾ ಇದ್ದಾನೆ, ನನ್ಗೊಂಚೂರು ಕೊಡು ಕೊಡು. ಇಷ್ಟೇ ತಾನೇ ಮೂವತ್ತು ವರ್ಷದ ಕೇಳಿದ್ದು. ನಾಳೆ ಈ ರೀತಿ ಬೇರೆ ಏನಾದ್ರು ಕೇಳಿದ್ರಾ? ಇಷ್ಟೆಲ್ಲ ಕೇಳಿದ್ರು ಕೂಡ ಅವ್ನ್ ಅರ್ಥ ಆಗಿಲ್ಲ ಅಂತಂದ್ರೆ ಅತನಿಗೆ ಮನುಷ್ಯತ್ವ ಇದೆಯಾ? ಕಿವಿ ಸರಿಯಾಗಿದ್ಯಾ? ಹೃದಯ ಇದೆಯಾ? ಮನುಷ್ಯ ಮಲ್ಲಿಕಾರ್ಜುನ ಖರ್ಗೆ ಅಂತ ಕೇಳ್ತೀನಿ ನಾನು, ಪರಮೇಶ್ವರ್ ಅಂತ ಕೇಳ್ಕೊಬೇಕು. ಸಿ ಎಂ ಗಾದಿನ ಅವ್ರು ಬಿಟ್ಬಿಡು, ಅವ್ರನ್ನ ಕೇಳು. ಇನ್ನು ಸಿ ಎಂ ಗಾದಿನ ಮಲ್ಲಿಕಾರ್ಜುನ ಖರ್ಗೆ ಬಿಟ್ಕೊಟ್ಬಿಡು, ಮಲ್ಲಿಕಾರ್ಜುನ ಖರ್ಗೆ ಕೇಳು. ನೀನು ಸಿ ಎಂ ಗಾದಿನ ಪರಮೇಶ್ವರ್ ಬಿಟ್ಬಿಟ್ಬಿಡು, ಪರಮೇಶ್ವರ್ನ ಕೇಳ್ತೀನಿ.
ಹೌದಲ್ವಾ? ಅವ್ರನ್ನ ಕೇಳ್ತಾ ಬನ್ನಿ, ಇವ್ರನ್ನ ಕೇಳ್ತಾ ಬನ್ನಿ, ಅವ್ರನ್ನ ಕೇಳ್ತಾ ಬನ್ನಿ, ಇವ್ರನ್ನ ಕೇಳ್ತಾ ಬನ್ನಿ. ನೀನ್ ಯಾಕೆ ಸೆಂಟ್ರಲ್ ಇರ್ಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗು. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ. ಈ ಘೋಷಣೆ ಇವತ್ತು ರಾಜ್ಯದಾದ್ಯಂತ ನಡಿಬೇಕಾಗಿದೆ. ನೀವೀಗ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀರಾ. ಏನ್ ಮಾಡೋಣ ಅಕ್ಟೋಬರ್ ಎರಡನೇ ತಾರೀಕುವರೆಗೂ? ಏನ್ ಮಾಡೋಣ? ಕಾಯ್ಕೊಂಡು ಸುಮ್ಮನೆ ಕೂತಿರೋದಾ? ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಒಳ ಮೀಸಲಾತಿ ಪರವಾದಂತಹ, ಒಳ ಮೀಸಲಾತಿಯನ್ನು ಆಗ್ರಹಿಸುವಂತಹ ಆತ್ಮಗಳು ಬದುಕಿದಾವೆ ಅನ್ನೋದೇನಾದ್ರೂ ಸತ್ಯ ಆದ್ರೆ, ಒಳ ಮೀಸಲಾತಿ ಜಾರಿ ಆಗುವವರೆಗೂ ಮುಖ್ಯಮಂತ್ರಿ ಯಾವುದೇ ಜಿಲ್ಲೆಗೆ ಬಂದು ಹೋಗೋದಕ್ಕೆ ನೀವು ಅಷ್ಟು ಸದಾವಕಾಶ ಕೊಡಬಾರದು. ರೆಡ್ ಕಾರ್ಪೆಟ್ ಹಾಕಬಾರದು. ನೀವು ಬದುಕಿರೋದು ನಿಜವಾದ್ರೆ, ಇಲ್ಲ ಸತ್ತೋಗಿದೆ ಬಿಡಿ, ನಾವು ನಾವು ಸುಮ್ಮನೆ ದೇಹ ಓಡಾಡ್ತಾ ನಿಮ್ಮ ಯಾವುದೇ ಜಿಲ್ಲೆಗೆ ಮುಖ್ಯಮಂತ್ರಿ ಬಂದಾಗ ಅಣ್ಣ ಬಂದ ಜೈ, ಸಿದ್ದಣ್ಣಂಗೆ ಜೈ ಅಂತ ಹೇಳ್ಕೊಂಡು ಆರಾಮಾಗಿರು. ಮತ್ತೆ ಅವ್ರು ಹೋಗುವಾಗ ಅಣ್ಣ ಅದೇ ನಾನು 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 ಅಂತ ಹೇಳ್ಕೊಂಡು ಸತ್ತೋಗಿದ್ರೆ ಮಾತ್ರ. ನೀವು ಬದುಕಿದ್ದೀನಿ ಅಂತಂದ್ರೆ ಸಿದ್ದರಾಮಯ್ಯವರು ಯಾವುದೇ ವ್ಯಕ್ತಿಗೆ ಬಂದೋಗಿ ಹೋಗುವಾಗ ಅಲ್ಲೊಂದು ಒಳ ಮೀಸಲಾತಿಯ ಕೂಗನ್ನ ಕೇಳಿಸ್ಕೊಂಡು ಹಾಕ್ತಾರೆ. ಅಲ್ಲೊಂದು ಒಳ ಮೀಸಲಾತಿ ಪರವಾದ ಒಂದು ಕಪ್ಪು ಬಾವುಟ ಪ್ರದರ್ಶನ ಕಣ್ಣಾರೆ ನೋಡಿ ಆಚೆ. ನೀವೇನು ಅವ್ರ ಯುದ್ಧ ಮಾಡಿ ಅಂತ ಹೇಳ್ತಾ ಇಲ್ಲ, ಅವ್ರ ಬಾಂಬಾಕಿ ಅಂತ ಹೇಳ್ತಿಲ್ಲ. ನಾವು ಯುದ್ಧವನ್ನ ಸಾರ್ತಾ ಇದ್ದೀವಿ ಅಂತಂದ್ರೆ ರಕ್ತವನ್ನ ಹರಿಸುವಂತ ಯುದ್ಧ ಅಲ್ಲ ಅದು. ನಮ್ಮ ಹಸಿವಿನ ಯುದ್ಧ, ನಮ್ಮ ಬದುಕಿನ ಯುದ್ಧ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಯುದ್ಧ, ಮಾತಿನ ಯುದ್ಧ, ಜೈಕಾರ ಧಿಕ್ಕಾರಗಳ ಯುದ್ಧ. ಸಿದ್ದರಾಮಯ್ಯವರು ಯಾವ್ದೋ ನಾಳೆ ಬೆಳಗ್ಗೆ ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ ಯಾವ್ದೋ ಕಾರ್ಯಕ್ರಮಕ್ಕೆ, ಅವ್ರು ಬರೋ ದಾರಿಯಲ್ಲಿ ಅವ್ರ ಒಳ ಮೀಸಲಾತಿಯ ಕೂಗನ್ನ ಕೇಳಿಸ್ಕೊಂಡೇ ವ್ಯಕ್ತಿಗಳು. ಅವ್ರು ಮಾತಾಡುವಾಗ ಒಳ ಮೀಸಲಾತಿ ಪರವಾದ ಒಂದು ಕಪ್ಪು ಬಾವುಟವನ್ನು ಅವ್ರು ನೋಡ್ಲೇಬೇಕು. ಮತ್ತೆ ಅವ್ರು ಹೋಗ್ತಾರೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಅನ್ನೋ ಒಂದು ಸ್ಲೋಗನ್ ಕೇಳಿಸ್ಕೋಬೇಕು. ಎಲ್ಲಿವರೆಗೂ? ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಅವ್ರು ಎಲ್ಲಾದ್ರೂ ಬರ್ಲಿ. ಈ ಸಂದೇಶವನ್ನ ನೀವು ರಾಜ್ಯದ ನಿಮ್ಮ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ, ಹಿತೈಷಿಗಳಿಗೆ ಅಲ್ಲಿ ಇದನ್ನ ಮಾತ್ರ ಒಳ ಮೀಸಲಾತಿ ಜಾರಿ ಆಗೋದು. ಸುಮ್ ಸುಮ್ನೆ ಆಗೋಗಿ ಹಣ ಮಾತಾಡ್ಕೊಂಡ್ ಬರೋಣ ಅಂತ ಇಲ್ಲ, ಮಾತಾಡ್ಕೊಂಡ್ ಬರೋಣ ಅಂತ ಏನೋ ನೀವು ಸ್ವಾರ್ಥ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಒಳ ಮೀಸಲಾತಿಯ ವಿರೋಧಿಗಳನ್ನ ನೀವು ಮುಂದೆ ಇಟ್ಕೊಂಡು ಹೋಗೋದಕ್ಕೆ ರೆಡಿ ಆಗಿದ್ದೀರಿ. ಆದ್ರೆ ಒಳ ಮೀಸಲಾತಿ ಪರವಾದವ್ರನ್ನ ಗಟ್ಟಿ ಧ್ವನಿಯಿಂದ ಕೆಲವು ಜೊತೆಗೆ ಇಟ್ಕೊಳ್ಳೋದ್ರೆ ನೀವು ಷಡ್ಯಂತ್ರದ ಭಾಗವಾಗಿದ್ದೀರಿ ಅಂತ ಅರ್ಥ. ಒಂದು ಕಠೋರವಾದಂತ ಸತ್ಯವನ್ನ ಹೇಳ್ತೀನಿ, ಬೇಜಾರನ್ನ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಇಷ್ಟೆಲ್ಲ ಮಾತಾಡ್ತಾರೆ ಬೇಜಾರ್ ಮಾಡ್ಕೊಳ್ಳಿರ್ತೀರಾ? ನೀವು ಸತ್ತೋಗಿದ್ದೀರಾ ಅನ್ನೋದು ಕೂಡ ನೀವು ಬೇಜಾರ್ ಮಾಡ್ಕೊತಾ ಇಲ್ಲ. ನಾವು ಬದುಕಿದ್ದೀವಿ ಅಂತ ಒಂದ್ಸಲಿ ಬುದ್ಧಿದ್ರೆ ಗೊತ್ತಾಗ್ತದೆ ನಮಗೆ. ಇಲ್ಲ, ನಮ್ಮ ಹೋರಾಟದ ಧ್ವನಿ ಆತ್ಮ ಎಲ್ಲವನ್ನೂ ಸಮಾಧಿ ಮಾಡ್ಕೊಂಡು ಹೋಗ್ತಾ ಇದ್ವಿ, ಸತ್ತ ಹೆಣಗಳ ತರ ಓಡಾಡ್ತಾ ಇದ್ವಿ. ಇನ್ನೊಂದು ಕಟು ಸತ್ಯ ಹೇಳ್ತೀನಿ, ಕಳೆದ ಮೂವತ್ತು ವರ್ಷಗಳ ಒಳ ಮೀಸಲಾತಿಯ ಹೋರಾಟದ ಪ್ರತಿಫಲವಾಗಿ ಇವತ್ತು ಕೋರ್ಟ್ ತೀರ್ಮಾನ ಕೊಟ್ಟಿರೋದು ಯಾರೇ ದಯಾಭಿಕ್ಷೆಯಿಂದ ಅಲ್ಲ, ಅದು ಯಾರು ನಮ್ಗೆ ಭಿಕ್ಷೆ ಕೊಟ್ಟಿದ್ದಲ್ಲ, ಹೋರಾಟದಿಂದ, ಕಾನೂನು ಹೋರಾಟದಿಂದ ದಕ್ಕಿದ್ದು. ಆ ಕಾನೂನು ಹೋರಾಟದ ಹಿಂದೆ ನಾನು ಆಗಲೇ ಹೇಳಿದಂತೆ ಎಲ್ಲಾ ರೀತಿಯ ಹೋರಾಟ, ಕಿರ್ಚಾಟ, ಅರ್ಚಾಟ, ಅರೆಗತ್ತೆ, ತಲೆ ಬೋಳ್ಸ್ಕೊಂಡಿದ್ದು, ಸೈಕಲ್ ಜಾತ, ಕಾಲ್ನಡಿಗೆ ಜಾತ, ಉರುಳು ಸೇವೆ, ಘೆರಾವುಗಳು, ಇದರಲ್ಲಿ ಒದೇ ತಿಂದವರೆಷ್ಟು ಬಿಟ್ಟವರೆಷ್ಟು. ತುಮಕೂರಿನಲ್ಲಿ ತುಮಕೂರಿನಲ್ಲಿ ಒಂದು ಹೋರಾಟ ಆಗುತ್ತೆ. ಅವತ್ತಿನ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು ಬರ್ತಾರೆ. ಅಲ್ಲಿ ಅನ್ಸೂಯ ಮನೆನೋ ಹೆಸರು ಹೋಗಿ ಕಪ್ಪು ಓಟ ಪ್ರದರ್ಶನ ಮಾಡಿ ಕಿರಿಸ್ತಾರೆ. ಅವ್ರನ್ನ ಪೊಲೀಸರು ಸಹಾಯ ಕೊಡ್ಬೇಕು. ಆ ಏಟಿನ ನೆನ್ಸ್ಕೊಳ್ಳಿ ಒಂದ್ಸಾರಿ. ಯಾಕೋಸ್ಕರ ಮಾಡಿದವರಲ್ಲ, ಯಾರಿಗೋಸ್ಕರ ಮಾಡಿದವರು, ಯಾರಿಗೋಸ್ಕರ ಕೈ ಕಾಲು ಮುರ್ಕೊಂಡಿದ್ದು, ಯಾರಿಗೋಸ್ಕರ ರಕ್ತ ಹಾಕಿದ್ದು? ನಮಗೋಸ್ಕರ. ನಮ್ಗೇನು ಸಿಗುತ್ತೆ, ನಮ್ಮ ಮಕ್ಕಳಿಗೇನೋ ಸಿಗುತ್ತೆ ಅಂತ. ಈ ಹತ್ತನೇ ತಾರೀಕು ಒಳಗಡೆ ಇದನ್ನ ಮಾಡ್ಬೇಕು. ಇನ್ನೊಂದು ಒಳ ಮೀಸಲಾತಿಯ ಹೋರಾಟದ ಮೂವತ್ತು ವರ್ಷಗಳ ಏನ್ ಹಾಡು ಬಂದಿದೆಯಲ್ಲ, ಇದು ಭಿಕ್ಷೆ ಅಲ್ಲ, ನಮ್ಮ ಹೋರಾಟದ. ಈ ಹೋರಾಟದ ಎಲ್ಲ ಪ್ರತಿಫಲವನ್ನ ಗಂಡು ಬೇರುಂಡದ ಕತೆ ಹೇಳ್ಕೊಂಡು ಕೂತಿದ್ದು ಒಳ ಮೀಸಲಾತಿ ವಿರೋಧಿಗಳಿದಾರಲ್ಲ, ಅವರ ಇವತ್ತಿನ ರಂಗ ಪ್ರವೇಶಕ್ಕೆ ಅವ್ರ ಪಾದಕ್ಕೆ ಅರ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ಇಲ್ಲಿ ನಮ್ಮ ಒಬ್ಬ ಅಣ್ಣ ಹೇಳ್ತಾ ಇದ್ರು, ಏನು ಇವತ್ತು ನೆರವೇರ್ತದೆ ಮುಚ್ಚುಮರೆ. ಇವತ್ತು ಒಳ ಮೀಸಲಾತಿಯ ಹೋರಾಟದ ರಂಗಕ್ಕೆ ದೇವರು ಮಹಾದೇವರು ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಈಗ ಮುಖ್ಯಮಂತ್ರಿಗೆ ಪತ್ರ ಕೊಡೋಕೆ ಹೋಗೋಣ ಅಂತ. ನನ್ನ ತಾಯಿ ಮೇಲೆ ಹಣೆ ನಿಮ್ಮ ರಕ್ತದಲ್ಲಿ ಬರ್ಕೊಟ್ಬಿಡ್ತೀನಿ. ಈ ಹೋರಾಟದ ಮುಂದಾಳತ್ವವನ್ನು ನೀವು ಅವರು ಕೊಟ್ಟು ಒಳ ಮೀಸಲಾತಿಯ ಜಾರಿಗೆ ಗೊಳಿಸ್ಬಿಟ್ರೆ ನಾನು ಅವತ್ತೇ ನೇಣಾಕ್ತೀನಿ. ಸತ್ಯ ಹೇಳೋದಕ್ಕೇನಿಲ್ಲ, ಇದೇ ಇರೋದು. ಯಾಕೆ ಅಂತಂದ್ರೆ ನಮ್ಮದೇ ಮಾದಿಗ ಸಮುದಾಯದ ಸಂಸದರೊಬ್ಬರು ಮೊನ್ನೆ ಮಾತಾಡ್ತಾರೆ. ನಾವು ಈಗ ಹೊರಡಿಗೆ ಬಂದಿದೆ, ಮುಖ್ಯಮಂತ್ರಿಗಳು ತುಂಬಾ ಒತ್ತಡದಲ್ಲಿದ್ದಾರೆ, ಹಾಗಾಗಿ ನಾವೆಲ್ಲ ಏನ್ ಮಾಡೋಣ ಅಂತಂದ್ರೆ ನ್ಯಾಷನಲ್ ಎಸ್ ಸಿ ಎಸ್ ಟಿ ಕಮಿಷನ್ಗೆ ಒಂದು ನಿಯೋಗವನ್ನು ಕೊಂಡು ತಗೊಂಡು ಹೋಗೋಣ. ನ್ಯಾಷನಲ್ ಎಸ್ ಸಿ ಎಸ್ ಟಿ ಕಮಿಷನ್ಗೆ ನಮ್ಮ ಕಷ್ಟವನ್ನ ಅರ್ಥ ಮಾಡ್ಸೋಣ ಒಂದು. ಎರಡನೇದು, ಯಾರ್ಯಾರೆಲ್ಲ ಒಳ ಮೀಸಲಾತಿಯನ್ನು ವಿರೋಧ ಮಾಡ್ತಾ ಇದ್ದಾರೆ, ತಮಿಳುನಾಡು, ಉತ್ತರ ಪ್ರದೇಶ, ಉತ್ತರ ಭಾರತದ ಎಲ್ಲ ರಾಜ್ಯಗಳು ಹೇಗೆಲ್ಲ ಮಾಡ್ತಾ ಇದ್ರಲ್ಲ, ಅವ್ರ ಹತ್ರ ನಾವು ನಿಯೋಗ ಹೋಗೋಣ. ಅರ್ಥ ಆಗ್ತಾ ಇದೆಯಾ? ಕುತಂತ್ರ ಹಿಂದೆ ಹೇಗಿದೆ ಅಂತ. ಉತ್ತರ ಭಾರತದ ಚಮ್ಮಾರ ಹತ್ರ ಹೋಗಿ ಬೇಡ್ಕೊಂಡ್ ಬರೋಣ, ತಮಿಳುನಾಡಿನ ತಿರುವಳ ಹತ್ರ ಹೋಗಿ ಬೇಡ್ಕೊಂಡ್ ಬರೋಣ, ಆಂಧ್ರದಲ್ಲಿ ಯಾರು ವಿರೋಧ ಮಾಡ್ತಾ ಇದ್ರೆ ಎಲ್ಲರನ್ನೂ ಸೇರಿಸ್ಕೊಂಡು ನ್ಯಾಷನಲ್ ಕಮಿಷನ್ ಹೋಗಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟು ನಮ್ಮ ಒಳ ಮೀಸಲಾತಿಗೋಸ್ಕರ ಮಾಡ್ಕೊಂಡ್ ಬರೋಣ. ಒಂದು ಒಂದಷ್ಟು ಸಾಹಿತ್ಯಗಳನ್ನ ಸೇರಿ ಮಾಡೋಣ. ಆಮೇಲೆ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲರೂ ಹೋಗಿ ಕೂತ್ಕೊಂಡು ಮಾತಾಡೋಣ. ಹಿಂದೆ ಇರುವಂತಹ ಅಂಕಿ ಸಂಖ್ಯೆಗಳೇನಿದಾವಲ್ಲ ಅದು ಸರಿ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಆ ಅಂಕಿ ಸಂಖ್ಯೆಗಳನ್ನ ಸರಿ ಮಾಡೋದಕ್ಕೆ ನಾವು ಮತ್ತೆ ಅವ್ರನ್ನ ಆಗ್ರಹ ಪಡಿಸೋಣ. ಅದ್ರ ಅರ್ಥ ಆಗ್ತದ? ಆ ಅಂಕಿ ಸಂಖ್ಯೆಗಳು ಹಿಂದೆ ಇರೋದಕ್ಕೆ ಸರಿ ಇಲ್ಲ, ಅದನ್ನ ಸರಿಯಾದ ಮಾಹಿತಿಯನ್ನು ಪಡ್ಕೊಳ್ಳೋಣ ಅಂದ್ರೆ ಮತ್ತೊಂದು ವರದಿಯನ್ನು ಸಿದ್ಧಪಡಿಸುವಂತ ಜವಾಬ್ದಾರಿ ಯಾರ್ಯಾರು ಕೊಡೋಣ ಅಂತ. ಮತ್ತೊಂದು ಸದಾಶಿವ ಆಯೋಗದ ವರದಿ ತರದ ಒಂದು ಆಯೋಗ ರಚನೆ ಆಗಿ ಅಂತ ಅದರ ಅರ್ಥ. ನಿಖರವಾದಂತಹ ಅಂಕಿಅಂಶಗಳನ್ನ ತಗೊಂಡು ಸಾಮಾಜಿಕ ನ್ಯಾಯವನ್ನ ಜಾರಿಗೊಳಿಸಿ ಅಂತ ಮುಖ್ಯಮಂತ್ರಿಗಳನ್ನ ಆಗ್ರಹಿಸೋಣ. ಇನ್ನು ಹತ್ತು ವರ್ಷಗಳ ನಂತರ ಆಗುವ ಕೆಲಸವನ್ನ ನಮ್ಮ ಸಂಸದರು, ಮಾದಿಗ ಸಮುದಾಯದ ಸಂಸದರು ಮೀಟಿಂಗ್ ಅಲ್ಲಿ ಎಲ್ಲರೂ ಮುಂದೆ ಮಾತಾಡ್ತಾರೆ. ಇದನ್ನು ಏನಂತ ಕರೀಬೇಕು ನೀವು? ಅವ್ರ ಕೇಳ್ತಿ ಕೆಲಸ ಮಾಡಿದ್ರೆ ದಯವಿಟ್ಟು ಮಾಡಿ ಸ್ವಾಮಿ. ಯಾಕೆ ಈ ಮಾದಿಗರನ್ನ ಅಯ್ಯೋ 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 ಅಂತ ಅನ್ಸಿ ಅವ್ರ ಹೆಸರಿನಲ್ಲಿ ಯಾಕೆ ರಾಜಕಾರಣ ಮಾಡ್ತೀವಿ, ಅವ್ರ ಹೆಸರಿನಲ್ಲಿ ಯಾಕೆ ನಿಂತ್ಕೊಂಡು? ನಾನೀಗ ಕ್ಲಿಯರ್ ಮಾಡ್ತೀನಿ ನೋಡಿ. National S C S T commission ರಾಜ್ಯ ಸರ್ಕಾರ ದಲಿತರ S C B T S B account ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕಳ್ತನ ಮಾಡೋದಲ್ಲ, ಅದು ತಪ್ಪು ಅಂತ ನ್ಯಾಷನಲ್ ಕಮಿಟಿ ಅವರು, national S C S T commission ಅವರು ಒಂದು ಲೆಟರ್ ಬರುತ್ತೆ. ಈ ಸರ್ಕಾರ ಕೇಳಿಸ್ಕೊತಾ ಅಂದ್ರೆ national S C S T commission ಬರೆಯುವಂತ ಪತ್ರಕ್ಕೆ ನಾನು ಉತ್ತರ ಕೊಡಬೇಕಾಗಿಲ್ಲ, ನನ್ನ ರಾಜ್ಯ ತೀರ್ಮಾನ ಅದು, ನೀನ್ ಯಾಕೆ ಹೇಳೋದಕ್ಕೆ ಅನ್ನೋ ತರ ಮಾಡಿ ಬಿಟ್ಬಿಡು. ಸೊ ಬರ್ದಂತ ಇಪ್ಪತ್ತಾರು ಸಾವಿರ ಕೋಟಿ ಸಂಬಂಧಪಟ್ಟ ಲೆಟರ್ ಬರ್ತಾನೆ ಈ ರಾಜ್ಯ ಸರ್ಕಾರ ಕನ್ಸಿಡರ್ ಮಾಡಲ್ಲ ಅಂದ್ರೆ ಒಳ ಮೀಸಲಾತಿಯನ್ನು ನಾವು ಅವ್ರಿಗೆ ಯಾಕೆ ಕೇಳಬೇಕು? National S C S T commission supreme court ದೊಡ್ಡ ಅವ್ರು ಕೊಟ್ಟ ಆದೇಶ ನೀವು ಕೈಲಿರುವಾಗ ನಾವು ಕಮಿಷನ್ ಹತ್ರ ಹೋಗ್ಬೇಕಂತೆ. ಅದು ಇಡೀ ದಕ್ಷಿಣ ಭಾರತದ ಎಲ್ಲ ಹೋರಾಟಗಾರರನ್ನ ಗುಡ್ಡೆ ಹಾಕೊಂಡು ಹೋಗ್ಬೇಕು. ಉತ್ತರ ಭಾರತದ ಚಮ್ಮಾರನ್ನ ಒಪ್ಪಿಸೋಣ. ಉತ್ತರ ಭಾರತದ ಚಮ್ಮಾರನಿಗೂ ದಕ್ಷಿಣ ಭಾರತದ ಕರ್ನಾಟಕದ ಮಾತ್ರಗೂ ಏನೇ ಸಂಬಂಧ? ಏನ್ ಸಂಬಂಧ? ಅವ್ರು ಚಮ್ಮಾರು, ಮಾದಿಗರು, ಅವ್ರು ಮಹರು, ಇವ್ರು ಒಲೆಯರು. ಮಹರು ಒಲೆಯರು ಒಂದಲ್ಲ, ಚಮಾರು ಮಾದಿಗರು ಒಂದಲ್ಲ, ಸಂಬಂಧಿತ ಜಾತಿಗಳಷ್ಟೇ, ಉದ್ಯೋಗ ಆಧಾರಿತವಾದ ಸಂಬಂಧಿತ ಜಾತಿಗಳು. ಉತ್ತರ ಭಾರತದಲ್ಲಿ ಚಮ್ಮಾರು ಎಲ್ಲ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಗಟ್ಟಿ ಕುತ್ಕೊಂಡು ಚೆನ್ನಾಗವ್ರೆ, ಅವ್ರಿಗೆ ಏನ್ ಸಮಸ್ಯೆ ಇಲ್ಲ. ಹಾಗಾಗಿ ಅವ್ರು ಬೇಕಿಲ್ಲ ಈ ಮೀಸಲಾತಿಯ ಸವಲತ್ತನ್ನ ಎಲ್ಲ ಅವರೇ ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ಬೇರೆ ಎಲ್ಲ ಕೊಡೋದನ್ನ ಹೊಟ್ಟೆಯವರಿಗೆ ಅವ್ರಿಗೆ ಅವ್ರು ಬೇಡ ಅಂತಿದ್ದಾರೆ. ಬೇಡ ಅಂದ್ರೆ ಅದು ಆ ರಾಜ್ಯದ ಸಮಸ್ಯೆ. ಸುಪ್ರೀಂ ಕೋರ್ಟ್ ಹೇಳಿರೋದು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅನ್ನೋ ವಿಚಾರ ಇದೆಯಲ್ಲ, ಅದು ಇಡೀ ದೇಶಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಿದ್ದು. ನಿನ್ನ ರಾಜ್ಯಕ್ಕೆ ಬೇಕು ಅಂದ್ರೆ ನಿನ್ನ ರಾಜ್ಯದವರು ದೊಡ್ಡ ಕೂಗನ್ನ ತೆಗಿತಾರೆ, ನಿನ್ನ ರಾಜ್ಯ ಸರ್ಕಾರ ನಿನಗೆ ಮಾಡುತ್ತಾ ಬಿಡುತ್ತಾ ಅದು ನಿನ್ನ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ನಾವು ಅಲ್ಲಿ ಚಮ್ಮಾರು ಒಪ್ಸ್ಕೊಂಡು ಬರ್ಬೇಕಂದ್ರೆ ಕರ್ನಾಟಕ ಮಾದಿಗರಿಗೆ ರಿಸರ್ವೇಶನ್ ಕೊಡೋದು ಆಗುತ್ತಾ? ಮಾಡೋ ಕೆಲಸ ಅನ್ನೋದು. ನಾನು ಈಗ ಹೇಳ್ತೀನಿ, ವಿಶ್ವಾಸ ತಗೊಂಡು ಹೋಗೋಣ, ವಿಶ್ವಾಸ ತಗೊಂಡು ಹೋಗೋಣ ಅಂತಿರಲ್ಲ, ವಿಶ್ವಾಸಕ್ಕೆ ನಿಮ್ಮ ಕರ್ನಾಟಕದ ಒಳ ಮೀಸಲಾತಿ ವಿರೋಧಿ ಜಾತಿಗಳನ್ನೇ ತಗೊಳಕ್ ಇಲ್ಲಿವರೆಗೂ ಆಗಿಲ್ಲ ಮೂವತ್ತು ವರ್ಷದಿಂದ. ಉತ್ತರ ಭಾರತ ಚಮ್ಮಾರು ಕರ್ಕೊಂಡು ವಿಶ್ವಾಸ ಯಾಕೆ ಬೇಕು? ಮತ್ತೆ ಮಾತುಕತೆ ಮೂಲಕ ಬಗೆಹರಿಸೋಣ. ಮೂವತ್ತು ವರ್ಷ ಅದನ್ನೇ ಮಾಡಿದ್ವಿ, ಸ್ವಲ್ಪ ಏನು ಒತ್ತಾಯ ಮಾಡೋಣ, ಮೂವತ್ತು ವರ್ಷ ಅದನ್ನೇ ಮಾಡಿದ್ವಿ. ಹೋರಾಟ ಮಾಡೋಣ, ಮೂವತ್ತು ವರ್ಷ ಅದನ್ನೇ ಮಾಡಿದ್ವಿ. ನೀವೇನೆಲ್ಲ ಮಾಡೋಣ ಅಂತ ಹೇಳ್ತೀರಲ್ಲ, ಅದೆಲ್ಲವೂ ಮೂವತ್ತು ವರ್ಷದ ಅದನ್ನೇ ಮಾಡಿದ್ವಿ. ಇದ್ಯಾವುದೋ ವಿಶ್ವಾಸಕ್ಕೆ ಬಳಿಯಲ್ಲ ಅಂತ ಗೊತ್ತಾದ್ಮೇಲೆ ಕಾನೂನು ಹೋರಾಟ ಆಗಿದೆ, ಕಾನೂನಲ್ಲಿ ತೀರ್ಪು ಬಂದಿದೆ, ತೀರ್ಪನ್ನ ಜಾರಿ ಮಾಡೋಣ ಅಂತ ಬಿಟ್ಬಿಟ್ಟು ನಾವು ಅವ್ರಿಗೆ ಬೇಡೋಣ, ಮಾತುಕತೆ ಮಾಡೋಣ, ಅವ್ರು ಕೊಟ್ಟೋರು ವಿಚಾರಿಸ್ಕೊಂಡು ಬರೋಣ, ಅವ್ರ ಕಣ್ಣಿಗಿರೋ ಮಾತಾಡೋಣ. ಭಿಕ್ಷೆನ ಭಿಕ್ಷೆನ ಒಳ ಮೀಸಲಾತಿಯ ಹೋರಾಟದ ವಿರೋಧಿಗಳು ಇವತ್ತು ಒಳ ಮೀಸಲಾತಿಯ ಜಾರಿ ಆಗಬೇಕು ಅಂತ ಏನು ತಂಡ ಇದೆಯಲ್ಲ, ಅದು ಒಳಗಡೆ ಸೇರ್ಕೊಂಡಿದ್ದಾರೆ ಈಗ.